ಅಕ್ಕಿಹೆಬ್ಬಾಳು ಸೊಸೈಟಿ ಅಧ್ಯಕ್ಷ ಎಸ್ ಆರ್ ನವೀನ್ ಕುಮಾರ್ ಮಾತನಾಡಿ, ನಮ್ಮ ಭಾಗದ ಬೀರುವಳ್ಳಿ, ಮಂದಗೆರೆ, ಬೀಕನಹಳ್ಳಿ, ದಬ್ಬೇಘಟ್ಟ, ನಾಟನಹಳ್ಳಿ ಸೇರಿದಂತೆ ಹತ್ತು ಹಳ್ಳಿಗಳ ರೈತರಿಗೆ ಸೇರುವ ನೂರಾರು ಎಕರೆ ಭೂಮಿಯನ್ನು ಹೊಂದಿದೆ. ಕೃಷಿ ಹಾಗೂ ಹೈನುಗಾರಿಕೆಯನ್ನು ನಂಬಿ ಜೀವನ ಮಾಡುತ್ತಿರುವ ರೈತರಿಗೆ ಹತ್ತಿರವಿರುವ ಸಾಕ್ಷಿಬೀಡು ಅತಿ ದೊಡ್ಡ ಗ್ರಾಮವಾಗಿರುವುದರಿಂದ ರೈತರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಅನುಕೂಲವಾಗುವಂತೆ ಗೊಬ್ಬರ ಶಾಖೆಯನ್ನು ತೆರೆದಿದ್ದೇವೆ. ರೈತರ ಕೃಷಿ ಚಟುವಟಿಕೆಗಳಿಗೆ ಅಗತ್ಯವಾಗಿ ಬೇಕಾಗಿರುವ ಗೊಬ್ಬರದ ಶಾಖೆಯನ್ನು ಸದುಪಯೋಗ ಪಡಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಸಾಕ್ಷಿಬೀಡು ಗ್ರಾಮದಲ್ಲಿ ಯಾರಾದರೂ ನಿವೇಶನ ಅಥವಾ ಜಮೀನು ನೀಡಿದರೆ ಸಂಘದ ವತಿಯಿಂದ ಸ್ವಂತ ಕಟ್ಟಡವನ್ನು ನಿರ್ಮಿಸಲು ಯೋಜನೆ ಹಾಕಿಕೊಳ್ಳುತ್ತೇವೆ. ದಾನಿಗಳು ಯಾರಾದರೂ ರೈತರು ಮುಂದೆ ಬಂದರೆ ಎಲ್ಲರ ಸಹಕಾರ ಪಡೆದು ಕಟ್ಟಡ ನಿರ್ಮಾಣ ಕಾರ್ಯವನ್ನು ನಿರ್ವಹಿಸಲು ಆಡಳಿತ ಮಂಡಳಿಯ ಸದಸ್ಯರ ಜೊತೆಗೆ ಚರ್ಚೆ ನಡೆಸಿ ಮುಂದಿನ ನಿರ್ಧಾರ ತೆಗೆದುಕೊಳ್ಳುತ್ತೇವೆ ಎಂದು ಪ್ರತಿಕ್ರಿಯಿಸಿದರು.
ಗ್ರಾಮದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ನನ್ನ ಆಡಳಿತ ಮಂಡಳಿಯ ನಿರ್ದೇಶಕರುಗಳೇ ಹಾಗೂ ಸಾಕ್ಷಿಬೀಡು ಗ್ರಾಮಸ್ಥರೇ, ಏನೀ ದಿನ ನಾವು ನಮ್ಮ ಅಕ್ಕಿಹೆಬ್ಬಾಳು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಹಕಾರ ಸಂಘದಿಂದ ನಾವು ಈ ಒಂದು ಸಾಕ್ಷಿಬೀಡು ಗ್ರಾಮದಲ್ಲಿ ಗೊಬ್ಬರ ಶಾಖೆನ ಓಪನ್ ಮಾಡಬೇಕು. ಏನು ನಮ್ಮದು ಗ್ರೀನ್ ಬೆಲ್ಟ್, ಇಲ್ಲಿ ತುಂಬ ಸಾವಿರಾರು ಎಕರೆ ಜಮೀನಿದೆ. ಇಲ್ಲಿ ಮಂದಗೆರೆ ಬಲದಂಡೆ ನಾಲೆ ಅದು ಹೋಗಿರೋದ್ರಿಂದ ಇಲ್ಲಿ ನಮಗೆ ಗೊಬ್ಬರದ ಅವಶ್ಯಕತೆ ತುಂಬ ಇದೆ ಅನ್ನೋದನ್ನ ನಮ್ಮೂರಿನ ಗ್ರಾಮಸ್ಥರು ಮನವಿ ಮಾಡ್ಕೊಂಡಿದ್ರು. ಅಂತ ಅಂತ ಸಂದರ್ಭದಲ್ಲಿ ನಾವು ಏನು ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿಂದ ನಮ್ಮೂರ್ ನಮ್ಮೂರಿಂದ ಐದು ಕಿಲೋಮೀಟರ್ ಅಕ್ಕಿಹೆಬ್ಬಾಳಿಗೆ ಹೋಗಿ ಗೊಬ್ಬರ ತರಬೇಕಿತ್ತು ನಾವು, ಇಲ್ಲ ಬೀರ್ವಳ್ಳಿಗೆ ಹೋಗ್ಬೇಕಿತ್ತು. ಬಹಳ ತೊಂದರೆ ಆಯ್ತಿತ್ತು. ಬೆಳಿಗ್ಗೆನೆ ಆರು ಗಂಟೆಗೆ ಎದ್ದು ಹೋಗೋದು ಎಲ್ರಿಗೂ ಸಮಸ್ಯೆ ಆಯ್ತಿತ್ತು ರೈತರಿಗೆ. ಜೊತೆಗೆ ಗುಬ್ಬಳ್ಳಿಯವರು ಮತ್ತೆ ಆ, ನಮ್ಮ ಚೌಡ್ ಸಮುದ್ರ ಗ್ರಾಮಸ್ಥರು ಸಹ ನಮ್ಮ ಜೊತೆ ಬನ್ನಿ ಸರ್, ನಮ್ಮ ಜ ನಮ್ಮೂರಿಗೆ ಅವರು ಹೆಚ್ಚು ಸಂಪರ್ಕದಲ್ಲಿರೋದ್ರಿಂದ ಈ ಒಂದು ಭಾಗದಲ್ಲಿ ನಾವು ಏನು ಗೊಬ್ಬರ ಶಾಖೆಯನ್ನ ತೆರೆದ್ರೆ ನಮಗೆ ವ್ಯಾಪಾರನೂ ಚೆನ್ನಾಗಾಗುತ್ತೆ. ಜೊತೆಗೆ ನಮ್ಮ ಎಲ್ಲಾ ಸಹಕಾರ ಸಂಘಗಳ ದೃಷ್ಟಿ ಇರೋದು ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು, ಸೇವಾ ಮನೋಭಾವನೆ, ಸರ್ವಿಸ್ ಮೋಟಿವ್ ಇಂದ ಮಾಡಿರ್ತಕ್ಕಂಥದ್ದು. ನಾವು ಈಗಾಗಲೇ ಶುದ್ಧ ಕುಡಿಯುವ ನೀರಿನ ಘಟಕ ಮಾಡಿದ್ದೀವಿ, ಜೊತೆಗೆ ಇದನ್ನು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಕೈಲಿ ಏನಾಗುತ್ತೋ ಅದನ್ನೆಲ್ಲ ಮಾಡ್ತೀವಿ ಅಂತ ಹೇಳ್ತಾ, ಎಲ್ಲ ರೈತರು ಗುಬ್ಬಳ್ಳಿ, ಚೌಡ್ ಸಮುದ್ರ, ಬೀಕ್ನಹಳ್ಳಿ ಮತ್ತೆ ಅಂಗ್ರಮುದ್ನಹಳ್ಳಿ, ಈ ಸುತ್ತಮುತ್ತ ದುಡುಕ್ನಹಳ್ಳಿ ಎಲ್ಲಿ ಹಳ್ಳಿಗಳಿದಾವೆ ಎಲ್ಲರೂ ಸಹ ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ತಾವು ಬಂದು ಇಲ್ಲೇ ನಮ್ಮಲ್ಲೇ ವ್ಯಾಪಾರ ಮಾಡಬೇಕು. ನಾವು ಎಲ್ಲ ಎಲ್ಲ ಕಂಪನಿಯ ಅತ್ಯುತ್ತಮವಾದ ಗೊಬ್ಬರಗಳನ್ನ ತತ್ತೀವಿ. ಜೊತೆಗೆ ನಾವು ಇಫ್ಕೋಗೆ ಡೈರೆಕ್ಟ್ ಶೇರ್ ಶೇರ್ ಹೋಲ್ಡರ್ ಇದ್ದೀವಿ. ಎಲ್ಲ ಕಂಪನಿ ಗೊಬ್ಬರನು ನಮ್ಮ ಹತ್ರ ಇದೆ. ಹತ್ತು ಇಪ್ಪತ್ತಾರು ಈ ಮತ್ತೆ ಯೂರಿಯಾ, ಡಿ ಎ ಪಿ, ಸುಫಲ ಎಲ್ಲ ಗೊಬ್ಬರವನ್ನು ಸ್ಟಾಕ್ ಹಾಕಿದ್ದೀವಿ. ದಯಮಾಡಿ ಸಾರ್ವಜನಿಕರು ಇಲ್ಲೇ ಕೊಂಡ್ಕೊಂಡು ನಮ್ಮ ಸಂಘಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಹಾಗೂ ತಾವು ಈ ಅನುಕೂಲನ ಉಪಯೋಗ ಪಡ್ಕೋಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ.
ಗ್ರಾಮ ಪಂಚಾಯತಿ ಸದಸ್ಯ ಸಾಕ್ಷಿಬೀಡು ಮಂಜೇಗೌಡ ಮಾತನಾಡಿ, ನಮ್ಮ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ರೈತರಿಗೆ ತೊಂದರೆಯಾಗುತ್ತಿತ್ತು.
ನಗರ ಪ್ರದೇಶಗಳಿಗೆ ಹೋಗಿ ಬೀಜ, ಬಿತ್ತನೆ, ಗೊಬ್ಬರಗಳನ್ನು ತರಲು ಹೋಗಬೇಕಾಗಿತ್ತು. ಸಮಯ ವ್ಯರ್ಥವಾಗುತ್ತಿತ್ತಲ್ಲದೆ ಮಳೆ, ಹಣವೂ ಖರ್ಚಾಗುತ್ತಿತ್ತು. ನಮ್ಮ ಗ್ರಾಮಕ್ಕೆ ಗೊಬ್ಬರ ಉಪಶಾಖೆಯನ್ನು ತರಲು ಶ್ರಮಿಸಿದ ಸಂಘದ ಅಧ್ಯಕ್ಷರಾದ ಎಸ್ ಆರ್ ನವೀನ್ ಕುಮಾರ್ ಹಾಗೂ ಸಂಘದ ನಿರ್ದೇಶಕರು ಹಾಗೂ ನೌಕರರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಇಂತಹ ಸದವಕಾಶವನ್ನು ರೈತರು ಸದ್ಬಳಕೆ ಮಾಡಿಕೊಳ್ಳುವಂತೆ ಮನವಿ ಮಾಡಿದರು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅಕ್ಕಿಹೆಬ್ಬಾಳು ಸಂಘದ ವತಿಯಿಂದ ಅಕ್ಕಿಹೆಬ್ಬಾಳು ವ್ಯಾಪ್ತಿಯಲ್ಲಿ ಬರುವಂತಹ ಸಾಕ್ಷಿಬೀಡು ಗ್ರಾಮದಲ್ಲಿ ಹಲವಾರು ವಾರ್ಷಿಕ ಮಹಾಸಭೆಗಳಲ್ಲಿ ನಮಗೆ ಇಲ್ಲಿ ಒಂದು ಗೊಬ್ಬರದ ಸೆಕ್ಷನ್ ಓಪನ್ ಮಾಡಿದ್ರೆ ಎಲ್ಲ ನೀರಾವರಿ ಜಮೀನೆಲ್ಲ ಹೆಚ್ಚಾಗಿದ್ದು ಅತಿ ಹೆಚ್ಚಿನ ವ್ಯಾಪಾರ ಮಾಡೋಕ್ಕೆ, ಖರೀದಿ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಅದರಿಂದ ಸಂಘ ಅಭಿವೃದ್ಧಿಗೊಳ್ಳುತ್ತೆ. ಇಲ್ಲಿ ಪಕ್ಕದ ನಾವು ಅಕ್ಕೆಬಾಳಿಗೆ ಅನಾನುಕೂಲ ಆಗುತ್ತೆ ಬಂದು ಗೊಬ್ಬರ ಖರೀದಿ ಮಾಡೋಕ್ಕೆ. ಮತ್ತು ಬೀರೊಳ್ಳಿ ಸಂಘದಲ್ಲಿ ನಾವು ತಗೋಬೇಕಾಗುತ್ತೆ. ಅಲ್ಲಿ ಎಲ್ಲ ರೀತಿಯ ಗೊಬ್ಬರ ಸೌಲಭ್ಯಗಳು ಸಿಗ್ತಾ ಇಲ್ಲ. ಹಾಗಾಗಿ ನಿಮ್ಮ ಸಂಘ ಉತ್ತಮವಾಗಿದೆ. ದಯಮಾಡಿ ತಾವು ಈ ಸಾಕ್ಷಿಬೀಡು ಗ್ರಾಮದಲ್ಲಿ ಗೊಬ್ಬರ ಉದ್ಘಾ ಶಾಖೆಯನ್ನು ಪ್ರಾರಂಭಿಸೋದಾದರೆ ನಾವೆಲ್ಲ ಒಗ್ಗಟ್ಟಿಂದ ಕೈ ಜೋಡಿಸ್ತೀವಿ. ಮತ್ತು ಇಲ್ಲಿ ಸುತ್ತಮುತ್ತಲ ಗ್ರಾಮದಲ್ಲಿ ಎಲ್ಲ ಗೊಬ್ಬರ ಇಲ್ಲೇ ಖರೀದಿ ಮಾಡ್ತೀವಿ ಅಂತ ಒಂದು ಆಶ್ವಾಸನೆ ಮತ್ತು ಭರವಸೆ ಕೊಟ್ಟಿದ್ದರು. ಅದರಂತೆ ನಮ್ಮ ಆಡಳಿತ ಮಂಡಳಿಯವರು ಮತ್ತು ಸಾಕ್ಷಿಬೀಡು ಗ್ರಾಮದ ಮುಖಂಡರುಗಳು ಒಂದು ಚರ್ಚೆ ಮಾಡಿ ಇವತ್ತು ಇಲ್ಲಿ ಗೊಬ್ಬರದ ಸಾಕ್ಷಿಯನ್ನು ಪ್ರಾರಂಭ ಮಾಡಿದ್ದೀವಿ. ದಯಮಾಡಿ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಪ್ರತಿಯೊಂದು ನಾವು ಪ್ರೈವೇಟ್ ಕಂಪ್ನಿಯಿಂದ ಯಾವುದೇ ರೀತಿ ಗೊಬ್ಬರವನ್ನು ತರಿಸ್ತಾ ಇಲ್ಲ. ಎಲ್ಲ ಕೆ ಸಿ ಎಮ್ ಎಫ್ ಮತ್ತು ಅತ್ಯುತ್ತಮ ಕಂಪ್ನಿಗಳಿಂದ ಇಫ್ಕೋ, ಕ್ರಿಬ್ಕೋ ಮತ್ತು ಫ್ಯಾಕ್ಟ್ ಕಂಪ್ನಿಗಳಿಂದನೇ ನಾವು ಗೊಬ್ಬರ ತರಿಸ್ತಾ ಇರೋದ್ರಿಂದ ನಿಮಗೆ ಒಂದು ಅವರೇಜ್ ಅಥವಾ ಮಾರ್ಜಿನ್ ಎಮ್ ಆರ್ ಪಿ ಏನು ರೇಟ್ ಇರುತ್ತೆ ಅದರಂತೆ ನಾವು ಗೊಬ್ಬರ ಮಾರಾಟ ಮಾಡ್ತೀವಿ. ಯಾವುದೇ ರೀತಿ ಹೆಚ್ಚಿನ ಶುಲ್ಕವನ್ನು ತಗೊಳ್ಳಿಲ್ಲ. ಈ ಅಧ್ಯಕ್ಷ ಹೇಳ್ದಂಗೆ ಈಗ ಆಲ್ರೆಡಿ ನಮ್ಮ ಹತ್ರ ಇಫ್ಕೋ ಕಂಪ್ನಿ ಡೀಲರ್ಶಿಪ್ ಇರೋದ್ರಿಂದ ಮುಂದೆ ಫ್ಯಾಕ್ಟ್ ಕಂಪ್ನಿ ಡೀಲರ್ಶಿಪ್ ಕೂಡ ನಾವು ಅಪ್ರೋಚ್ ಮಾಡ್ತಾ ಇದ್ದೀವಿ. ನಮ್ಮ ಹತ್ರ ಎಮ್ ಸಿ ಎಫ್ ಮತ್ತು ಆರ್ ಸಿ ಎಫ್ ಮತ್ತು ಕೋರಮಂಗಲ್ ಡೀಲರ್ಶಿಪ್ಗಳಿದೆ. ಹಾಗಾಗಿ ಮುಂದೆ ನಾವು ಡೈರೆಕ್ಟು ಕಂಪ್ನಿಗಳಿಂದ ಗೊಬ್ಬರ ತರಿಸ್ಕೊಂಡಿರೋದ್ರಿಂದ ನಿಮಗೆ ಹೆಚ್ಚಿನ ಹೊರೆ ಬೀಳಲ್ಲ ಅಂತ ಈ ಈ ಸಂದರ್ಭದಲ್ಲಿ ಹೇಳ್ತಾ ದಯಮಾಡಿ ಸದುಪಯೋಗ ಪಡಿಸ್ಕೋಬೇಕು.
ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕಿನ ನಾವು ಈ ದಿನ ಇಲ್ಲಿ ಸಾಕ್ಷಿಬೀಡು ಗ್ರಾಮದಲ್ಲಿ ಗೊಬ್ಬರ ಶಾಖೆಯನ್ನು ಪ್ರಾರಂಭಿಸ್ತಾ ಇದ್ದೀವಿ. ಈ ಭಾಗದ ಅಂದ್ರೆ ಚೌಡ ಸಮುದ್ರ ಆಗಲಿ, ಗುಬ್ಬಳ್ಳಿ ಆಗಲಿ ಮತ್ತೆ ಮಾಕನಕೊಪ್ಪಲು ಈ ಭಾಗದ ರೈತರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಈಗ ಮಾಡ್ತಾ ಇದೀವಿ. ಆ, ಲಾಭದ ಜೊತೆಗೆ ಸೇವಾ ಮನೋಭಾವದಿಂದ ಈ ಗೊಬ್ಬರ ಶಾಖೆಯನ್ನು ಪ್ರಾರಂಭ ಮಾಡ್ತಾ ಇದೀವಿ ಸರ್. ಇದನ್ನ ಎಲ್ಲ ರೈತರು ಸದುಪಯೋಗ ಪಡಿಸ್ಕೊಂಡು ನಮ್ಮ ಸೊಸೈಟಿಗೆ ಲಾಭ ತಂದ ಅಲ್ಲ ಅಲ್ಲದೆ ತಮ್ಮ ಆ, ಇದನ್ನ ಹೆಚ್ಚಿಸ್ಕೋಬೇಕು ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀವಿ.
ಈ ಸಂದರ್ಭದಲ್ಲಿ ತಾ ಪಂ ಮಾಜಿ ಸದಸ್ಯ ಪ್ರಭುದೇವೇಗೌಡ, ಗ್ರಾಮ ಪಂಚಾಯತಿ ಸದಸ್ಯ ಮಂಜೇಗೌಡ, ನಿಂಗೇಗೌಡ, ಜಯಸ್ವಾಮಿ, ಮಂಜೇಗೌಡ, ಸೊಸೈಟಿ ಮಾಜಿ ಅಧ್ಯಕ್ಷ ಕೃಷ್ಣೇಗೌಡ, ಅಶೋಕ್, ಸತೀಶ್, ಲಕ್ಷ್ಮಣ್ಗೌಡ, ಈರೇಗೌಡ, ಜಯರಾಮನಾಯ್ಕ, ರಾಮಕೃಷ್ಣೇಗೌಡ, ರಂಗೇಗೌಡ, ಜುಂಡಯ್ಯ, ಕುಮಾರ್, ಹರೀಶ್ ಸೇರಿದಂತೆ ಇತರರು ಹಾಜರಿದ್ದರು.